ದಾನಶೂರ ಕರ್ಣ ಅಂತ ಸುಮ್ಮನೆ ಕರೀತಾರ ಕರ್ಣನ್ನ? ಕೃಷ್ಣನೇ ಪ್ರೂವ್ ಮಾಡಿದ್ದಾನೆ ಕರ್ಣ ಎಂಥ ಉದಾರಿ, ಕೊಡೋದ್ರಲ್ಲಿ ಎಂಥ ಮನುಷ್ಯ ಅಂತ ಹೇಳಿ. ಒಂದು ಸಾರಿ ಅರ್ಜುನ ಮತ್ತು ಶ್ರೀಕೃಷ್ಣ ಇಬ್ಬರು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಕೃಷ್ಣ ಕರ್ಣನನ್ನು ಹೊಗಳ್ತಾ ಇರ್ತಾನೆ. ಅರ್ಜುನನಿಗೆ ಕೋಪ ಬಂದು, ಧರ್ಮರಾಯನಿಗೆ ಮೀರಿದ್ದ ಉದಾರಿ ಯಾರೂ ಇಲ್ಲ, ನೀನು ಧರ್ಮರಾಯನನ್ನು ಹೊಗಳೋದು ಬಿಟ್ಟು ಆ ಕರ್ಣನನ್ನು ಹೊಗಳ್ತಾ ಇದೆಯಲ್ಲ ಅಂತ ಹೇಳಿ ಕೋಪದಿಂದ ಹೇಳ್ತಾನೆ. ಆ ಕ್ಷಣಕ್ಕೆ ಕೃಷ್ಣ ಸುಮ್ಮನೆ ಆಗ್ತಾನೆ. ಅದಾದಮೇಲಿಂದ ಕೃಷ್ಣ ಅರ್ಜುನನನ್ನು ಕರ್ಕೊಂಡು ಧರ್ಮರಾಯನ ಮನೆಗೆ ಕರ್ಕೊಂಡು ಹೋಗ್ತಾನೆ ಬ್ರಾಹ್ಮಣನ ವೇಷದಲ್ಲಿ. ಬಂದಿರುವಂಥ ಬ್ರಾಹ್ಮಣರನ್ನು ಧರ್ಮರಾಯ ತುಂಬು ಮನಸ್ಸಿನಿಂದಲೇ ಒಳಗೆ ಕರ್ಕೊತಾನೆ. ನನ್ನಿಂದ ಏನು ಸಹಾಯ ಆಗಬೇಕಿತ್ತು ಅಂತ ಹೇಳಿ ಕೇಳ್ತಾನೆ. ಆಗ ಕೃಷ್ಣ, ನಮಗೆ ಒಣಗಿರೋ ಅಂಥ ಗಂಧದ ಸೌದೆ ಬೇಕಿತ್ತು, ನಿಮ್ಮಿಂದ ಏನಾದರೂ ಸಹಾಯ ಆಗ್ಬೋದಾ ಅಂತ ಹೇಳಿ ಕೇಳ್ತಾನೆ. ಧರ್ಮರಾಯನ ಮನಸ್ಸಲ್ಲಿ ಏನೋ ಪ್ರಶ್ನೆ ಬಂದಿರೋ ರೀತಿ ಸರಿ ಆಯಿತು ಅಂತ ಹೇಳಿ ಸೇವಕರನ್ನು ಕಾಡಿಗೆ ಕಳಿಸ್ತಾನೆ. ಮಳೆಗಾಲ ಆಗಿರೋದ್ರಿಂದ ಎಲ್ಲೂ ಅವ್ರಿಗೆ ಒಣಗಿರೋಂತಹ ಗಂಧದ ಸೌದೆ ಸಿಗಲ್ಲ. ಹಾಗಾಗಿ ಅವರು ಬರಿಗೈಲೇ ವಾಪಸ್ ಬರ್ತಾರೆ. ಆಗ ಧರ್ಮರಾಯ, ದಯವಿಟ್ಟು ಕ್ಷಮಿಸಿ, ಮಳೆಗಾಲ ಆಗಿರೋದ್ರಿಂದ ಎಲ್ಲೂ ಒಣಗಿರೋಂಥ ಸೌದೆ ಸಿಗ್ತಾ ಇಲ್ಲ, ನಿಮಗೆ ನನ್ನಿಂದ ಬೇರೆ ಏನಾದರೂ ಸಹಾಯ ಆಗ್ಬೋದಾ ಅಂತ ಕೇಳ್ತಾನೆ. ಆಗ ಕೃಷ್ಣ, ನಮಗೆ ಗಂಧದ ಸೌದೆ ಬಿಟ್ಟು ಬೇರೆ ಏನೂ ನಿರೀಕ್ಷೆ ಇರಲಿಲ್ಲ, ನಾವು ಮತ್ಯಾವಾಗಾದರೂ ಬರ್ತೀವಿ ಅಂತ ಹೇಳಿ ಹೋಗ್ತಾನೆ. ಇದೇ ಸಹಾಯನ ಕರ್ಣನ ಹತ್ರ ಹೋಗಿ ಕೇಳಿದರೆ ಕರ್ಣ ಯಾವ ರೀತಿ ರಿಯಾಕ್ಟ್ ಮಾಡ್ತಿದ್ದ? ನಿಮಗೇನಾದರೂ ಐಡಿಯಾ ಇದೆಯಾ? ಕಾಮೆಂಟ್ ಮಾಡಿ. ಕೃಷ್ಣ ಕರ್ಣನ ಮನೆಗೆ ಬಂದು ಒಣಗಿರೋ ಅಂಥ ಗಂಧದ ಸೌದೆ ಬೇಕು, ನನಗೆ ಸಹಾಯ ಮಾಡ್ಬೋದಾ ಅಂತ ಕೇಳ್ತಾನೆ. ಕರ್ಣ ಒಂದು ಕ್ಷಣನೂ ಯೋಚನೆ ಮಾಡದೆ ಆ ಕ್ಷಣನೇ ಅವನ ಬಿಲ್ಲಿನಿಂದ ಅವನ ಅರಮನೆಯಲ್ಲಿದ್ದಂಥ ಗಂಧದಿಂದ ಮಾಡಿದ್ದಂಥ ಎಲ್ಲ ಕುರ್ಚಿಗಳನ್ನು ಸೀಳಿರ್ತಾನೆ. ಎಲ್ಲ ಕುರ್ಚಿಗಳನ್ನು ಸೀಳಿ ಕೃಷ್ಣನ ಮುಂದೆ ಕಟ್ಟಿಗೆಗಳ ರಾಶಿನೇ ಹಾಕ್ತಾನೆ. ಆಗ ಕೃಷ್ಣ, ಅಯ್ಯೋ ರಾಜ, ಇಷ್ಟೆಲ್ಲ ಅಮೂಲ್ಯವಾದ ವಸ್ತುಗಳನ್ನು ಯಾಕೆ ಹಾಳು ಮಾಡಿದೆ ನೀನು ಅಂತ ಕೇಳ್ತಾನೆ. ಆಗ ಕರ್ಣ, ಈ ಕುರ್ಚಿಗಳನ್ನು ಅಮೂಲ್ಯವಾದ ವಸ್ತುಗಳನ್ನೆಲ್ಲ ಬೇಕಾದ್ರೆ ನಾನು ಮತ್ತೊಂದು ಸರಿ ಮಾಡಿಸ್ಕೊತೀನಿ, ಅದರಿಂದ ನನಗೆ ಯಾವುದೇ ರೀತಿ ಬೇಜಾರಾಗಲ್ಲ, ಆದರೆ ಬಂದಿರೋ ಅಂತಹ ಅತಿಥಿಗಳನ್ನ ಬರಿಗೈಲಿ ಕಳಿಸೋದು ನನಗೆ ಇಷ್ಟ ಆಗಲ್ಲ, ಅದು ಧರ್ಮನೂ ಅಲ್ಲ ಅಂತ ಹೇಳಿ ಈ ಸೌದೆಗಳನ್ನೆಲ್ಲ ಈ ಬ್ರಾಹ್ಮಣರ ಮನೆಗೆ ತಲುಪಿಸ್ಬಿಡಿ ಅಂತ ಹೇಳಿ ಸೈನಿಕರನ್ನ ಕಳಿಸ್ತಾನೆ. ಇದಾದಮೇಲೆ ಅರ್ಜುನನಿಗೆ ಗೊತ್ತಾಗುತ್ತೆ ಕರ್ಣ ಎಂಥ ಮನುಷ್ಯ ಅಂತ ಹೇಳಿ. ಅದಕ್ಕೆ ಹೇಳೋದು, ಕೊಡೋ ಮನಸ್ಸು ಅಂತ ಇದ್ದರೆ ಎಂಥ ಪರಿಸ್ಥಿತಿಲಾದರೂ ಕೊಟ್ಟೇ ಕೊಡ್ತಾರೆ ಅಂತ. ಈ ಕತೆ ಯಾರಿಗೆಲ್ಲ ಇಷ್ಟ ಆಯಿತು ಕಾಮೆಂಟ್ ಮಾಡಿ.